ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ವರ್ತಮಾನ ಕಾಲ ಎನ್ನುವಂಥ ಕನ್ನಡ ವ್ಯಾಕರಣದ ಅಂಶವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇನೆ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ಗಮನಿಸ್ತಾ ಇದ್ದೀರಾ? ಎಸ್, ಏನಿದೆ ಮೊದಲನೇ ಪ್ರಶ್ನೆ ನೋಡಿ. ಮೊದಲನೇ ಪ್ರಶ್ನೆ ಏನಿದೆ? ಎಸ್, ಅವರು ಶಾಲೆಗೆ ಹೋಗುತ್ತಾರೆ, ಅವರು ಶಾಲೆಗೆ ಹೋಗುತ್ತಾರೆ ಎಂಬ ವಾಕ್ಯ ಯಾವ ಕಾಲದಲ್ಲಿದೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಕಾರಣಕಾಲ. ಇರೋದು ಕಾಲ ಮೂರೇ: ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ಕಾರಣಕಾಲ ಇಲ್ಲ. ಓಕೆ, ಇರಲಿ. ಒಂದು ನೆನ್ಪಿಟ್ಕೋಬೇಕು ನೀವು, ಉತ್ ಪ್ರತ್ಯಯ ಏನಾದರೂ ಬಂದರೆ, ಯಾವುದು ಉತ್ ಉತ್ ಪ್ರತ್ಯಯ ಬಂದರೆ ಅದು ವರ್ತಮಾನ ಕಾಲ, ಹೌದಾ? ದ ಪ್ರತ್ಯಯ ಏನಾದರೂ ಬಂದರೆ ಅದು ಭೂತಕಾಲ. ಅನು ಅನು ಅಥವಾ ವನು ವನು ಬಂದರೆ ಅದು ಏನು? ಭವಿಷ್ಯತ್ ಕಾಲ. ಹೋಗುತ್ತಾರೆ, ಉತ್ ಬಂದಿದೆ ನೋಡ್ರಿ, ಹೋಗು ಪ್ಲಸ್ ತಾರೆ, ಹೋಗುತ್ತಾರೆ, ಇದು ವರ್ತಮಾನ ಕಾಲ. ಆಯ್ಕೆ ಬಿ ಸರಿಯಾದಂಥ ಉತ್ತರ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ನೋಡ್ರಿ, ವರ್ತಮಾನ ಕಾಲದಲ್ಲಿ ಓದು ಎಂಬ ಓದು ಕ್ರಿಯಾಪದದ, ಓದು ಕ್ರಿಯಾಪದ ಅಲ್ಲ ಅದು, ಅದೇನಂದ್ರೆ ಮೂಲ ರೂಪ ಅಥವಾ ಧಾತು ಪದ ಅಂತೇಳಿ ಕರಿತೀವಿ ನಾವು ಇದನ್ನ. ಓದು ಎಂಬುದೇನದು? ಧಾತು ಪದ ಅಥವಾ ಮೂಲ ಪದ ಅಂತೇಳಿ ಕೂಡ ಕರಿತೀವಿ. ಏನಂತ ಕರಿತೀವಿ? ಮೂಲ ಪದ, ಮೂಲ ಪದ ಅಂತೇಳಿ ಕರಿತೀವಿ. ಓದು ಇರಲಿ, ಓದು ಕ್ರಿಯಾಪದದ ಓದು ಧಾತು ರೂಪದ ರೂಪ ಯಾವುದಂತ ಕೇಳ್ಬೇಕು. ಅವ್ರು ಏನಂದ್ರೆ ವರ್ತಮಾನ ಕಾಲದಲ್ಲಿ ಓದು ಕ್ರಿಯಾಪದದ ರೂಪ ಏನಾಗುತ್ತೆ? ಅವ್ರು ಯಾವ ವರ್ತಮಾನ ಕಾಲ ಕೇಳಿದಾರೆ ಅವರು ಕ್ಲಿಯರ್ ಆಗಿ ನೆನ್ಪಿಟ್ಕೊಂಡ್ಬಿಟ್ರಿ. ವರ್ತಮಾನ ಕಾಲದಲ್ಲಿ ಅಂತೇಳಿ ಕೇಳಿದಾರೆ. ಓದು ಕ್ರಿಯಾಪದದ ರೂಪ ಯಾವುದು? ಓದಿದನು, ಇದು ಭೂತಕಾಲ ಅಲ್ಲ. ಓದುವನು ಭವಿಷ್ಯತ್ ಕಾಲ ಅಲ್ಲ. ಓದುವನು ನೋಡ್ರಿ, ವರ್ತಮಾನ ಕಾಲದಲ್ಲಿ ಓದುವನು ಓದುವನು ಎರಡೂ ಕೊಟ್ಟಿದ್ದಾರೆ. ಎಸ್, ಆಮೇಲೆ ಓದುವನಾಗಿದ್ದನು, ಓದುವನಾಗಿದ್ದನು, ಇದು ಕೂಡ ಅಲ್ಲ. ಇಲ್ಲಿ ಆಯ್ಕೆ ನಾಲ್ಕು ಕೂಡ ತಪ್ಪಾಗಿವೆ. ವರ್ತಮಾನ ಕಾಲದಲ್ಲಿ ಓದು ಎಂಬ ಧಾತು ರೂಪದ ಕ್ರಿಯಾರೂಪ ಏನಾಗುತ್ತಂತ ಹೇಳಿದ್ರ ಓದುತ್ತಾನೆ, ಓದುತ್ತಾನೆ, ಉತ್ ಪ್ರತ್ಯಯ ಬರಬೇಕು. ಓದುತ್ತಾನೆ ಇಲ್ಲ ಓದುತ್ತಾರೆ, ಓದುವನು, ಸಾರಿ ಓದುತ್ತಾಳೆ, ಓದುತ್ತಾರೆ, ಓದುತ್ತಾನೆ ಆಗಬೇಕು. ಹಾಗಾಗಿ ಎಲ್ಲ ನಾಲ್ಕು ಆಯ್ಕೆಗಳ ಕೂಡ ಏನಾಗಿದಾವ? ತಪ್ಪಾಗಿದಾವ. ಮುಂದಿನ ಪ್ರಶ್ನೆಗೆ ಹೋಗೋಣ, ಮೂರನೇ ಪ್ರಶ್ನೆಗೆ. ಎಸ್ ನೋಡ್ರಿ, ಮೂರನೇ ಪ್ರಶ್ನೆ ಏನಿದೆ? ಅವನು ಅವನು ತಿಂದು ಹೋಗುತ್ತಾನೆ. There is no doubt. ಈ ವಾಕ್ಯದಲ್ಲಿ ಯಾವ ಕಾಲದ ಬಳಕೆ ಇದೆ? ಅವನು ತಿಂದು ಹೋಗುತ್ತಾನೆ, ತಿಂದು ಹೋಗುತ್ತಾನೆ. ಹೋಗುವನು ಬರಬೇಕು, ಇದು ಭವಿಷ್ಯತ್ ಕಾಲ ಅಲ್ವೇ ಅಲ್ಲ. ಸತತ ವರ್ತಮಾನ ಕಾಲ, ಆಮೇಲೆ ಪೂರ್ಣ ಭೂತಕಾಲ, ಇದು ಭೂತಕಾಲದಲ್ಲಿ ಬರದೇ ಇಲ್ಲ. ಅಜ್ಞಾತಾರ್ಥ ಕಾಲ, ಅಜ್ಞಾತಾರ್ಥ ಕಾಲ ಇದೂ ಅಲ್ಲ. ಸರಿಯಾದಂಥ ಉತ್ತರ ಯಾವುದಂತ ಹೇಳಿದ್ರ ಸತತ ವರ್ತಮಾನ ಕಾಲ. ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಏನಂತ ಹೇಳ್ತೀವಿ? ಪ್ರೆಸೆಂಟ್ ಕಂಟಿನ್ಯೂಯಸ್ ಅಂತೇಳಿ ಹೇಳ್ತೀವಿ ನಾವು. ಏನು? ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಅಂತೇಳಿ ಹೇಳ್ತೀವಿ. ಕನ್ನಡದಲ್ಲಿ ಅದಿಲ್ಲ. ಇರೋದು ಮೂರೇ ಕಾಲ: ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಅಷ್ಟೇ. ಸತತ ವರ್ತಮಾನ ಕಾಲ ಎಂಬುದನ್ನು ನಾನು ನೋಡಿಲ್ಲ. ನಾವು ನಾನು ಇಲ್ಲವೇ ಇಲ್ಲ ಆಲ್ಮೋಸ್ಟ್ ಆಲ್. ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಅದನ್ನು ತಿಳಿಸ್ರಿ. ಸತತ ವರ್ತಮಾನ ಕಾಲ ಇಲ್ಲವೇ ಇಲ್ಲ. ಏನಿರುತ್ತೆ ವರ್ತಮಾನ ಕಾಲದಲ್ಲಿ ಇದೆ. ಅವನು ತಿಂದು ಹೋಗುತ್ತಾನೆ, ಅವನು ಊಟ ಉಂಡು ಹೋಗುತ್ತಾನೆ, ಅವನು ಓದಿ ಹೋಗುತ್ತಾನೆ, ಹೌದಾ? ಇವೆಲ್ಲ ಏನಿದೆ ಅಂತ ಹೇಳಿದ್ರೆ ಇದು ಈಗ ಸತತ ವರ್ತಮಾನ ಕಾಲ ಪ್ರಕಾರ ನಾನೇನಾದರೂ ಟ್ರಾನ್ಸ್ಲೇಟ್ ಮಾಡ್ರೆ ಏನಾಗುತ್ತೆ ಗೊತ್ತಾ? ಅವನು ಅವನು ಸಪೋಸ್ ಈಗ ಈಗ ನೋಡ್ರಿ, ಸಪೋಸ್ I am reading, ನಾನು ಓದುತ್ತಿದ್ದೇನೆ. ಎಟ್ ಪ್ರೆಸೆಂಟ್ ನಡೆದಿರ್ಬೇಕದು ಸತತ. I am reading, I am writing, ನಾನು ಓದುತ್ತಿದ್ದೇನೆ, ನಾನು ಬರೆಯುತ್ತಿದ್ದೇನೆ. I am looking, ನಾನು ನೋಡುತ್ತಿದ್ದೇನೆ. ಅದು ಇದು ಇಲ್ಲವೇ ಇಲ್ಲ, ಹೋಗುತ್ತಾನಿದೆ. ಇದೇನಾಗಬೇಕಂದ್ರೆ ಅವನು ತಿಂದು ಹೋಗುತ್ತಿದ್ದಾನೆ ಆಗ್ಬೇಕಾಗಿತ್ತು. ಇದು ಅವನು ತಿಂದು ಹೋಗುತ್ತಿದ್ದಾನೆ, ಹಂಗಾದ್ರೆ ಮಾತ್ರ ಅದೇನಾಗುತ್ತದು? ಸತತ ವರ್ತಮಾನ ಕಾಲ ಆಗುತ್ತೆ. ಓಕೆ ಆತ್ಮೀಯರೇ, ಇದಕ್ಕೆ ಸತತ ವರ್ತಮಾನ ಕಾಲ ಕೂಡ ಅಷ್ಟೊಂದು ಹತ್ತಿರವಾದಂಥದ್ದಲ್ಲ. ಸರಿಯಾದ ಉತ್ತರ ಏನಂತ ಹೇಳಿದ್ರೆ ಅದನ್ನು ಸತತನ ಕಾಟ್ ಮಾಡ್ಬೇಕು, ಕ್ರ್ಯಾಚ್ ಮಾಡಬೇಕು. ಉತ್ತರ ಏನಂತ ಹೇಳಿದ್ರೆ ವರ್ತಮಾನ ಕಾಲ ಅಷ್ಟೇ ಅದು. ಅವನು ತಿಂದು ಹೋಗುತ್ತಿದ್ದಾನೆ, ಹೋಗುತ್ತಿದ್ದಾನೆ, ಮಾಡುತ್ತಿದ್ದಾನೆ, ತಿನ್ನುತ್ತಿದ್ದಾನೆ, ಬರೆಯುತ್ತಿದ್ದಾನೆ, ಓದುತ್ತಿದ್ದಾನೆ, ಆಡುತ್ತಿದ್ದಾನೆ, ನಗುತ್ತಿದ್ದಾನೆ, ಇವೆಲ್ಲ ಯಾವಂತ ಹೇಳಿದ್ರೆ ಸತತ ವರ್ತಮಾನ ಕಾಲಕ್ಕೆ ಉದಾಹರಣೆಗಳಂತೇಳಿ ಹೇಳ್ಬೋದು ಕನ್ನಡದಲ್ಲಿ. ಬಟ್ ಇಂಗ್ಲೀಷ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹೇಳಿದ್ದೆ ನಾನು. ಓಕೆ, ಮುಂದಿನ ಪ್ರಶ್ನೆ ನೋಡೋಣ, ನಾಲ್ಕನೇ ಪ್ರಶ್ನೆ.
ನಾನು ಹಾಡುತ್ತೇನೆ ಎಂಬ ವಾಕ್ಯದ ಕರ್ತೃ ಯಾರಂತ ಕೇಳ್ಯಾರ ಅವರು. ವೆರಿ ಇಂಪಾರ್ಟೆಂಟ್ ಕರ್ತೃ. ಅವಳು, ನಾವು, ನಾನು, ಅವರು. ಒಂದು ವೇಳೆ ನಾನು ಎಂಬ ಆಯ್ಕೆ ಏನಾದರೂ ಈ ಒಂದು ವಾಕ್ಯದಲ್ಲಿ, ಈ ಒಂದು ಪ್ರಶ್ನೆಯಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಅವಳು ಆದ್ರೂ ಆಗಿರ್ಬೋದು, ಅವನಾದರೂ ಆಗಿರ್ಬೋದು, ಅವರಾದರೂ ಆಗಿರ್ಬೋದು. ಗೊತ್ತಾಯ್ತಾ? ಇಲ್ಲಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ಅವರು. ನಾನೆಂಬ ಒಂದು ಸರ್ವನಾಮ ಪದ ಇದೆ, ಹಾಗಾಗಿ ಸರಿಯಾದಂಥ ಉತ್ತರ ಸಿ, ಸರಿಯಾದಂಥ ಉತ್ತರ. ಐದನೇ ಪ್ರಶ್ನೆ ನೋಡೋಣ. ಎಸ್ ನೋಡಿ, ಕೆಳಗಿನವುಗಳಲ್ಲಿ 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 ವರ್ತಮಾನ ಕಾಲದ ಕ್ರಿಯೆ ಪದವಿದೆ ಅಂತ ಕೇಳ್ಯಾರ ಅವರು. ವರ್ತಮಾನ ಕೇಳ, ಓಕೆ, ವರ್ತಮಾನ ಕಾಲದ ಕ್ರಿಯೆ ಪದ ಐತಿ ಯಾವುದು? ಹೋಗುವನು ಅಲ್ಲ, ಭವಿಷ್ಯತ್ ಕಾಲ. ಓದನು ಭೂತಕಾಲ. ಹೋಗುವನಾಗಿದ್ದಾನೆ ಇದನ್ನು ಅಲ್ಲ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ನೋಡ್ರಿ, ಹೋಗುತ್ತಾನೆ ಎಂಬುದು ವರ್ತಮಾನ ಕಾಲದ ಕ್ರಿಯಾ ಪದ. ಮುಂದಿನ ಆರನೇ ಪ್ರಶ್ನೆಗೆ ಹೋಗೋಣ. ನೋಡಿ, ಅವರು ಓದುತ್ತಿದ್ದಾರೆ ಎಂಬ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು ಅಂತ ಕೇಳ್ಯಾರ ಅವರು. ಓದು ಕ್ರಿಯಾಪದ ಅಲ್ಲ, ನಾನು ಆಲ್ರೆಡಿ ಹೇಳಿದೆ, ಇದು ಧಾತು ಪದ. ಇದೇನಿದು? ಧಾತು ಪದ ಅಥವಾ ಮೂಲ ಪದ ಅಂತ ಕೂಡ ಕರಿತೀವಿ ನಾವು. ಮೂಲ ಪದ ಅಂತೇಳಿ ಕರಿತೀವಿ, ಮೂಲ ಪದ. ಓಕೆ, ಓದುತ್ತಿದ್ದಾರೆ, ಅವರು ಓದುವ. ಎಸ್, ಈ ಒಂದು ವಾಕ್ಯದಲ್ಲಿ ಜಸ್ಟ್ ಅಂಶಗಳನ್ನು ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ತಗೋ ಉಪಯೋಗಿಸ್ಕೊಂಡವ್ರು ಏನು ಮಾಡೋ ಪ್ರಶ್ನೆ ಕೇಳಿದ್ದಾರೆ. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಓದುತ್ತಿದ್ದಾರೆ. ಸರಿಯಾದಂಥ ಉತ್ತರ ಯಾವುದು? ಓದುತ್ತಿದ್ದಾರೆ. ಒಂದು ವೇಳೆ ಮೂಲಧಾತು ಯಾವುದು ಅಂತ ಕೇಳಿದ್ರೆ ಓದಾಗ್ತಿತ್ತದು, ಹೌದಾ? ಕರ್ತೃಪದ ಕೇಳಿದ್ರೆ ಏನಾಗ್ತಿತ್ತದು? ಅವರಾಗ್ತಿತ್ತದು. ಕರ್ತೃಪದ ಕೇಳಿದ್ರೆ ಅವರಾಗ್ತಿತ್ತು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಏಳನೇ ಪ್ರಶ್ನೆ ನೋಡ್ರಿ ಏನಿದೆ. ಮಕ್ಕಳು ಆಡುತ್ತಾರೆ ಎಂಬ ವಾಕ್ಯದ ಕಾಲ ಯಾವುದು? ಮಕ್ಕಳು ಆಡುತ್ತಾರೆ, ಉತ್ಪ್ರತ್ಯಯ ಬಂದಿದೆ, ವರ್ತಮಾನ ಕಾಲದ್ರಾಗ ಏನಿಲ್ಲ, ಯೋಚನೆ ಮಾಡೋದ್ರಲ್ಲಿ ಏನಿಲ್ಲ, ಡೈರೆಕ್ಟಾಗಿ ವರ್ತಮಾನ ಕಾಲ, there is no doubt. ಮಕ್ಕಳು ಆಡುತ್ತಾರೆ ವರ್ತಮಾನ ಕಾಲ. ಪೂರ್ಣ ಭೂತಕಾಲ ಮಕ್ಕಳು ಆಡಿದರು ಆಗಬೇಕಾಗಿತ್ತು, ಅದಲ್ಲ, ಭವಿಷ್ಯ ಕಾಲದ ಕೂಡ ಅಲ್ಲ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆಗೆ ನೋಡೋಣ.
ಎಸ್ ನೋಡ್ರಿ, ವರ್ತಮಾನ ಕಾಲದಲ್ಲಿ, ಎಸ್ ಮತ್ತೆ ವರ್ತಮಾನ ಕಾಲದಲ್ಲಿ ಪಾಠ ಏಳು ಭಾರಿ ಇಂಪಾರ್ಟೆಂಟ್ ನೋಡ್ರಿ. ಪಾಠ ಏಳು ಎಂಬ ಕ್ರಿಯಾಪದದ ಸರಿಯಾದ ರೂಪ ಯಾವುದು? ವರ್ತಮಾನ ಕಾಲ ಪಾಠ ಏಳು ರೂಪ ಯಾವುದು? ಹೇಳುತ್ತಾನೆ, ಎಸ್ ಹೇಳಿದನು ಭೂತಕಾಲ, ಏಳು ಸೊ ಹೇಳುವನು ಭವಿಷ್ಯತ್ ಕಾಲ. ಸರಿಯಾದ ಉತ್ತರ ಪಾಠ ಹೇಳುತ್ತಾನೆ, ಆಪ್ಷನ್ ಎ ಸರಿಯಾದಂಥ ಉತ್ತರ, ಪಾಠ ಹೇಳುತ್ತಾನೆ. ಒಂಬತ್ತನೇ ಪ್ರಶ್ನೆ ಇವತ್ತಿನ ಅವಧಿಯಲ್ಲಿ. ಎಸ್ ನೋಡ್ರಿ, ಅವಳು ನೃತ್ಯ ಮಾಡುತ್ತಿದೆ ಈ ವಾಕ್ಯ ಯಾವ ರೀತಿಯ ವರ್ತಮಾನ ಕಾಲವನ್ನು ಸೂಚಿಸುತ್ತದೆ ಅಂತ ಕೇಳ್ಯಾರ ಅವರು. ನೋಡ್ರಿ, ಒಂಚೂರು ಸೆಂಟೆನ್ಸ್ ಫಾರ್ಮೇಷನ್ ಕೂಡ ರಾಂಗ್ ಐತೆ ಅದು. ಅವಳು ನೃತ್ಯ ಮಾಡುತ್ತಾಳಾಗಬೇಕದು. ನೃತ್ಯ ಮಾಡುತ್ತಿದೆ ಅಂತ ಹೇಳಿದ್ರೆ ನಾವು ಅಂದರೆ ನಿರ್ಜೀವ ವಸ್ತುಗಳಿಗೆ ಉಪಯೋಗಿಸುತ್ತೀವಿ. ಮಾಡುತ್ತಿದೆ, ಆಡುತ್ತಿದೆ, ಹೋಗುತ್ತಿದೆ, ನಗುತ್ತಿದೆ, ಇದು ನಿರ್ಜೀವ ವಸ್ತುಗಳಿಗೆ ಉಪಯೋಗಿಸ್ತಕ್ಕಂಥದ್ದು. ಇದು ಯಾವುದು? ನಿರ್ಜೀವ, ಜೀವ ಇರಲಾರ್ದಕ್ಕೆ ಏನು ಮಾಡ್ತೀವಿ ನಾವು? ನಿರ್ಜೀವಿ ವಸ್ತುಗಳು ಅಥವಾ ನಿರ್ಜೀವ ವಸ್ತುಗಳು ಅಂತ ಕರಿತೀವಿ. ಇಲ್ಲಿ ತಪ್ಪಿದೆ. ಅವಳು ನೃತ್ಯ ಮಾಡುತ್ತಿದೆ ತಪ್ಪು, ಸೆಂಟೆನ್ಷನ್ ಫಾರ್ಮೇಷನ್ ತಪ್ಪದು. ಅವಳು ನೃತ್ಯ ಮಾಡುತ್ತಾಳೆ ಈ ವಾಕ್ಯ ಯಾವ ರು ಯಾವ ರೀತಿಯ ವರ್ತಮಾನ ಕಾಲ? ಸರಳ ವರ್ತಮಾನ, ಸತತ ವರ್ತಮಾನ, ಪೂರ್ಣ ವರ್ತಮಾನ, ಭವಿಷ್ಯ ವರ್ತಮಾನ. ಅವಳು ನೃತ್ಯ ಮಾಡುತ್ತಾಳೆ ಸರಳ ವರ್ತಮಾನ, ಸಿಂಪಲ್ ಅಂತ ಕರಿತೀವಿ ನೋಡ್ರಿ ನಾವು. ಪ್ರೆಸೆಂಟ್ ಸಿಂಪಲ್, ಸಿಂಪಲ್ ಪ್ರೆಸೆಂಟ್ ಅಂದ್ರೂ ಅಷ್ಟೇ, ಪ್ರೆಸೆಂಟ್ ಸಿಂಪಲ್ ಅಂದ್ರೆ ಕೂಡ ಅಷ್ಟೇ. ಅವಳು ನೃತ್ಯ ಮಾಡುತ್ತಾಳೆ, ಅವಳು ನೃತ್ಯ ಮಾಡುತ್ತಿದ್ದಾಳೆ ಅಂದರೆ ಅದು ಸತತ ವರ್ತಮಾನ ಕಾಲ ಆಗುತ್ತಿತ್ತು. ಬಟ್ ಇಲ್ಲಿ ಕೊಟ್ಟಿಲ್ಲ, ನಾವು ಅದನ್ನು ಕರೆಕ್ಷನ್ ಮಾಡ್ಕೋಬೇಕು. ಅವಳು ನೃತ್ಯ ಮಾಡುತ್ತಾಳೆ ಅಂತ ಅನ್ಕೊಂಡ್ರೆ ಸರಳ ವರ್ತಮಾನ ಕಾಲ, ಅವಳು ನೃತ್ಯ ಮಾಡುತ್ತಿದ್ದಾಳೆ ಅಂತ ಅಂದುಕೊಂಡ್ರೆ ಸತತ ವರ್ತಮಾನ ಕಾಲ, ಅವಳು ನೃತ್ಯ ಮಾಡಿದಳು ಅಂತ ಹೇಳಿದ್ರ ಪೂರ್ಣ ಸಾರಿ ಭವಿಷ್ಯತ್ ಭೂತಕಾಲ ಕೊಟ್ಟಿಲ್ಲ, ಇರಲಿ, ಓಕೆನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ನಾವು ಆಟ ಆಡುತ್ತೇವೆ, ನಾವು ಆಟವಾಡುತ್ತೇವೆ ಈ ಎಂಬ ವಾಕ್ಯದಲ್ಲಿ ಆಟವಾಡುತ್ತೇವೆ ಎಂದರೆ ಏನದು? ಆಟ ಆಡುತ್ತೇವೆ ಎಂದರೆ ಏನು? ನಾವು ಆಟ ಆಡುತ್ತಿದ್ದೆವು, ನಾವು ಆಟವಾಡುತ್ತೇವೆ, ನಾವು ಆಟವಾಡಿದರು, ನಾವು ಆಟವಾಡಿ ಹೋಗುತ್ತೇವೆ. ನಾವು ಆಟವಾಡುತ್ತೇವೆ ಎಂಬ ವಾಕ್ಯದಲ್ಲಿ ಆಟವಾಡುತ್ತೇವೆ ಹ್ಞೂ ಏನಿದು ಸರಿಯಾದಂಥ ಉತ್ತರ? ನಾವು ಆಟವಾಡುತ್ತೇವೆ, ಎಸ್, ಇದರಲ್ಲಿ ಸರಿಯಾದ ಉತ್ತರ ಏನಂತ ಹೇಳಿದ್ರ ಇದೆ ಬಿ ನೋಡ್ರಿ. ನಾವು ಆಟವಾಡುತ್ತಿ ನಾವು ಆಟವಾಡುತ್ತೇವೆ ಅಷ್ಟೇ. ಅದು ಬಿಟ್ಟರೆ ಏನು ಕರೆಕ್ಷನ್ಸ್ ಇಲ್ಲ ಅದರಲ್ಲಿ. ನಾವು ಆಟವಾಡಿದರು ಅದು ಕ ಮೀನಿಂಗೇ ಇಲ್ಲ ಒಂದು ವೇಳೆ ಇದಕ್ಕೆ ಹಾಕಿದರು. ನಾವು ಆಟ ಆಡುತ್ತಿದ್ದೆವು, ಹ್ಞೂ ಹ್ಞೂ ಇದಕ್ಕೂ ಮೀನಿಂಗು ಇದೆ. ಬಟ್ ನಾವು ಆಟ ಅಲ್ಲಿ ಮೇನ್ಗಡೆ ಕೊಟ್ಟಿಲ್ಲಲ್ಲ ಅವರು. ಒಂದು ವೇಳೆ ಏನಾದರೂ ನಾವು ಆಟ ಆಡುತ್ತಿದ್ದೇವು ಅಂತ ಹೇಳಿದ್ರೆ ಏನಾಗುತ್ತೆ ಗೊತ್ತಾ? ಅದು ಪಾಸ್ಟ್ ಕಂಟಿನ್ಯೂ ಆಗುತ್ತೆ. ಅದು ಅಂದ್ರೆ ಸತತ ಭೂತಕಾಲ ಆಗುತ್ತೆ ಅದು. ನಾವು ಆಟ ಆಡುತ್ತಿದ್ದೇವು ಅಂತ ಹೇಳಿದ್ರೆ ಪಾಸ್ಟ್ ಕಂಟಿನ್ಯೂ ಆಗುತ್ತೆ, ಅದು ಅಲ್ಲ. ನಾವು ಆಟ ಆಡುತ್ತೇವೆ ಅಂತ ಹೇಳಿದ್ರೆ ಸಿಂಪಲ್, ನಾವು ಆಟ ಆಡುತ್ತೇವೆ. ಅದು ಯಾವ ಕಾಲ ಕೇಳಿಲ್ಲ ಅವರು. ಓಕೆ, ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ಪರ್ಧಾ ಮಿತ್ರರೇ, ಇವತ್ತಿನ ಒಂದು ಕನ್ನಡಕ್ಕೆ ಸಂಬಂಧಪಟ್ಟಂಥ ವರ್ತಮಾನ ಕಾಲ ಎಂಬ ಒಂದು ಅಂಶ ನಿಮ್ಮೆಲ್ಲರಿಗೂ ಉಪಯೋಗ ಅಂತೇಳಿ ಭಾವಿಸ್ತಾ ನನ್ನ ಒಂದು ತರಗತಿಯನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.